ಎಲ್ರಿಗೂ ನಮಸ್ಕಾರ, Namma adige ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ, ಕೇವಲ ಒಂದೇ ನಿಮಿಷದಲ್ಲಿ ಸುಮಾರು ಒಂದು ಹತ್ತು ಕಪ್ಪಷ್ಟು ಕಾಫಿ ಫಿಲ್ಟರ್ ಕಾಫಿಗಳನ್ನ ಮಾಡ್ಕೋಬೋದು. ಇದರಲ್ಲಿ ಏನು ವಿಶೇಷತೆ ಅಂದರೆ, ಇದನ್ನು ಮಾಡಲಿಕ್ಕೆ ಕಾಫಿ ಫಿಲ್ಟರ್ನ ಉಪಯೋಗ ಮಾಡ್ತಾ ಇಲ್ಲ. ಸುಮಾರು ಒಂದು ಕಾಲು ಲೀಟ್ರಷ್ಟು ನೀರನ್ನ ಕಾಯಕ್ಕಿಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕಾದಿದೆ. ಇನ್ನೇನು ಕುದಿ ಬರಬೇಕು ಅಂತ ಗೊತ್ತಾಗ್ತಾನೆ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡಬೇಕು. ಬಬ್ಬಲ್ಸ್ ಬರೋ ಥರ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಾಫಿ ಪುಡಿ, ಫಿಲ್ಟರ್ ಕಾಫಿ ಪುಡಿ. ನಾನು ಉಪಯೋಗ ಮಾಡಿರೋದು Cafe Coffee D C C D coffee ಪುಡಿ. ಚಾರ್ಜ್ ಅಂತ ಸಿಗುತ್ತೆ, ಚಾರ್ಜ್ ಅನ್ನೋ ಫ್ಲೇವರ್ ಸಿಗುತ್ತೆ, ಅದನ್ನು ಉಪಯೋಗ ಮಾಡಿದ್ದೀನಿ. ಬೇರೆ ಯಾವುದಾದ್ರೂ ಒಳ್ಳೆ ಕಂಪನಿ ಫಿಲ್ಟರ್ ಕಾಫಿ ಪೌಡರ್ನ ಉಪಯೋಗ ಮಾಡ್ಬೋದು. ಕಲಿಸ್ಕೊಬೇಕು. ಒಂದು ಲೋಟ ತೊಗೊಂಡಿದ್ದೀನಿ, ದೊಡ್ಡದಾಗಿರೋ ಲೋಟ ಅಥವಾ ಗ್ಲಾಸ್. ಇದನ್ನು ಟೀ ಶೋಧಿಸ್ಕೊಳ್ತೀವಲ್ಲ ಅದು. ಇದ್ರ ಮೇಲೆ ಟಿಶ್ಯೂ ಪೇಪರ್ ಸುಮಾರು ಒಂದು ನಾಲ್ಕು ಫೋಲ್ಡ್ ಆದರೂ ಮಾಡಿಟ್ಕೊಂಡಿರಬೇಕು. ಇದು ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡಿರಬೇಕು. ಇದ್ರ ಮೇಲೆ ಕಾಫಿ ನೀರನ್ನ ಮಾಡಿಟ್ಕೊಂಡಿದ್ವಲ್ಲ, ಡಿಕಾಕ್ಷನ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಬರಬೇಕು. ಸುಮಾರು ಒಂದು ನಿಮಿಷದಲ್ಲಿ ಹತ್ತು ಕ ಹತ್ತು ಕಪ್ಪಷ್ಟು ಕಾಫಿನ ಮಾಡ್ಕೋಬೋದು ಈ ರೀತಿಯಾಗಿ ಮಾಡಿಕೊಂಡ್ರೆ. ನೋಡಿ, ಈಗಿದಾಗಿದೆ. ಈ ರೀತಿಯಾಗಿ ತೆಗೆದ್ಬಿಡಬೇಕು. ಸ್ವಲ್ಪ ಕೂಡ ಗಸಿ ಇಲ್ಲ ನೋಡಿ, ಕೆಳಗಡೆ ಏನಿಲ್ಲ. ಹಾಲನ್ನ ಕಾಯಕ್ಕಿಟ್ಕೊಂಡಿದ್ದೀನಿ. ಗಟ್ಟಿಯಾಗಿರೋ ಹಾಲನ್ನ ಉಪಯೋಗ ಮಾಡಬೇಕು. ಒಂದು ಕಪ್ಪು ಕಾಫಿಗೆ, ಒಂದು ಕಪ್ಪು ಫಿಲ್ಟರ್ ಕಾಫಿಗೆ ಮುಕ್ಕಾಲು ಚಮಚದಷ್ಟು ಸಕ್ಕರೆ ಸಾಕಾಗತ್ತೆ, ಅದಕ್ಕಿಂತಲೂ ಜಾಸ್ತಿ ಬೇಡ. ಅಥವಾ ಸಿಹಿನ ನಿಮ್ಮ ಇಷ್ಟದ ಪ್ರಕಾರ ಕೂಡ ಸೇರಿಸ್ಕೋಬೋದು. ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ಸಕ್ಕರೆ ಹಾಕೊಂಡ್ಮೇಲೆ ನೆನಪಿಂದ ಕಲಿಸ್ಕೋಬೇಕು. ಸಕ್ಕರೆ ಹಾಕೊಂಡ್ಮೇಲೆ ಕಲಿಸ್ಕೊಳ್ಳೋದು ತುಂಬಾ ಮುಖ್ಯ. ಈಗ ಕಾಫಿ ಕಪ್ನ ತೊಗೊಂಡಿದ್ದೀನಿ. ಅರ್ಧದಿಂದ ಮುಕ್ಕಾಲು ಗ್ಲಾಸಷ್ಟು ಡಿಕಾಕ್ಷನ್ ಅಥವಾ ಕನ್ಕಾಕ್ಷನ್ ಅಂತಾರೆ, ಆ ರೀತಿ ಕೂಡ ಅನ್ಬೋದು. ಇದ್ರ ಮೇಲೆ ಹಾಲನ್ನ ಕಾಯಿಸ್ಕೊಂಡಿದ್ನಲ್ಲ ಅದು. ನಿಮಗೆ ಕಾಫಿ ಯಾವ ರೀತಿ ಸ್ಟ್ರಾಂಗ್ ಬೇಕು ನೋಡಿ, ಆ ರೀತಿಯಾಗಿ ಹಾಲನ್ನ ಉಪಯೋಗ ಮಾಡಿ. ಸ್ಟ್ರಾಂಗ್ ಜಾಸ್ತಿ ಬೇಕನ್ನಂಗಿದ್ರೆ ಹಾಲನ್ನ ಕಡಿಮೆ ಉಪಯೋಗ ಮಾಡಿ, ಲೈಟಾಗಿ ಬೇಕನ್ನಂಗಿದ್ರೆ ಹಾಲನ್ನ ಜಾಸ್ತಿ ಉಪಯೋಗ ಮಾಡಿ. ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ. ಕಾಫಿ ಫಿಲ್ಟರ್ ಅವಶ್ಯಕತೆ ಕೂಡ ಇಲ್ಲ, ಬೇಗ ಅತ್ಯಂತ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. Thank you for watching. ಧನ್ಯವಾದಗಳು.